Gojjavalakki ಮಾಡೋದು ಇಷ್ಟೊಂದು ಸುಲಭನಾ? ಓ, ಜೊತೆಗೆ ಸ್ವೀಟು ಇದೆಯಾ ಅಂತ ನನ್ನ ಫ್ರೆಂಡ್ ಕೇಳ್ತಾಯಿದ್ರು. ಈ ಎರಡು ರೆಸಿಪಿ ಮಾಡೋಕ್ಕೂ ಐದು ನಿಮಿಷನೂ ಜಾಸ್ತಿನೇ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣವಾ? ಹಾಯ್ ಫ್ರೆಂಡ್ಸ್, Prabha Paro ರೆಸಿಪಿಗೆ ಸ್ವಾಗತ. ಇವತ್ತಿನ ರೆಸಿಪಿ gojjavalakki. ನನ್ನ gojjavalakki ಮಾಡೋಕ್ಕೆ ಇಲ್ಲಿ ಮೂವತ್ತು ಗ್ರಾಮಷ್ಟು ಅವಲಕ್ಕಿ ಹಾಗೂ ಇದೊಂದು ಪ್ಯಾಕೆಟ್ ಇಟ್ಕೊಂಡಿದ್ದೀನಿ. ಇದು ಅಯ್ಯಂಗಾರ್ ಕಂಪನಿಯವರ I H P puliogare packet. ಇದಕ್ಕೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ ಚಿಕ್ಕದು. ಮೊದಲಿಗೆ ನೋಡಿ, ಅವಲಕ್ಕಿ ಏನು ಅಂಥ ಗಟ್ಟಿಯಾಗಿಲ್ಲ, ತೆಳುವಾಗೇ ಇದೆ. ನಿಮಗೆ ತೋರಿಸ್ತೀನಿ ನೋಡಿ, ಅಂಥ ಗಟ್ಟಿ ಏನಿಲ್ಲ, ಸುಮ್ಮನೆ ಹಿಂಗೆ ಅಂದ ತಕ್ಷಣ ಹಾಗೆ ಪುಡಿ ಆಗುತ್ತೆ. ಬೇಕಿದ್ರೆ ನೀವು ಕೈಯಲ್ಲೇ ಜೋರಾಗಿ ಪ್ರೆಸ್ ಮಾಡಿದ್ರೂ ಪುಡಿ ಪುಡಿ ಆಗೋಗುತ್ತೆ. ಆದರೆ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಅಂದಿದ ತಕ್ಷಣ ಪುಡಿ ಅಂತ ತಿಳ್ಕೊಬೇಡಿ ನೀವು. ಲೆಫ್ಟ್ ಸೈಡಲ್ಲಿ ಇರುತ್ತಲ್ಲ ಬಟನ್, ಅದಕ್ಕೆ ಒಂದು ಸತಿ ಡರ್, ಇನ್ನೊಂದು ಸತಿ ಡರ್, ಅಷ್ಟೇ. ಎರಡೇ ಸತಿ ಮಾಡಬೇಕು, ಒಂದೊಂದು ಸೆಕೆಂಡ್ ಅಷ್ಟೇ. ನೋಡಿ, ಇಷ್ಟು ತರಿ ತರಿಯಾಗಿರಬೇಕು, ತುಂಬ ಪುಡಿನೂ ಆಗಬಾರ್ದು, ತುಂಬ ತರಿನೂ ಆಗಬಾರ್ದು. ಈ ಥರ ನೋಡಿ ಹೀಗಿರುತ್ತೆ. ಈಗ ಇದನ್ನು ತೊಳ್ಕೊಳ್ಳೋಣ. ಇದನ್ನು ಈ ಥರ ಒಂದು ಬೌಲಲ್ಲಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಅದು ಮುಳುಗಬೇಕು ಆ ಥರ ಎರಡು ಸತಿ ತೊಳ್ಕೊಳ್ಳೋಣ. ಸುಮ್ಮನೆ ಹೀಗೆ ತುಂಬ ಕಿವುಚಬಾರ್ದು, ತುಂಬ ಪುಡಿ ಪುಡಿ ಆಗಿಬಿಟ್ರೂ ಚೆನ್ನಾಗಿರೋದಿಲ್ಲ. ಇದಾಗಿದೆ. ಇನ್ನೂ ಒಂದು ಸತಿ ಸ್ವಲ್ಪ ನೀರು ಹಾಕ್ಕೊಂಡು ಸುಮ್ಮನೆ ಬೆರಳು ಮಾತ್ರ ಹಿಂಗೆ ಆಡಿಸ್ಬೇಕಷ್ಟೆ. ಹಾಕ್ಬಿಟ್ಟು ಮೇಲಿರೋ ನೀರನ್ನೆಲ್ಲ ಚೆನ್ನಾಗಿ ಬಸ್ಕೊಂಡು ಬಂದುಬಿಡೋಣ. ಚೆನ್ನಾಗಿ ನೀರೆಲ್ಲ ತೆಗೆದ್ಮೇಲೆ ಒಂದು ಸತಿ ಈ ಥರ ಪ್ರೆಸ್ ಮಾಡಿ ನೋಡಿ, ಇಷ್ಟು ನೀರು ಬಂದರೆ ಆ ನೀರನ್ನು ಸಹ ತೆಗೆದುಬಿಡಬೇಕು. ನೋಡಿ, ಈಗ ಕಂಪ್ಲೀಟಾಗಿ ನೀರೆಲ್ಲ ತೆಗೆದಿದ್ದೀನಿ. ಈ ಥರ ಮಾಡಿದಾಗ ಒಂದು ಸ್ವಲ್ಪನೂ ನೀರು ಬರಬಾರ್ದು. ಇದನ್ನೀಗ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಈ ಪ್ಯಾಕೆಟ್ನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಟೀ ಸ್ಪೂನಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ನಾನು ಕಡಲೆ ಬೀಜನ ಯಾವಾಗಲೂ ಹುರಿದು ಇಟ್ಟಿರ್ತೀನಿ, ಯಾಕಂದರೆ ಹುಳ ಬಂದ್ಬಿಡುತ್ತೆ ಬೇಗ ಅಂತ. ಕಡಲೆ ಬೀಜ ಹಾಕಿದ ತಕ್ಷಣ ಸ್ಟವ್ ಫುಲ್ ಸಿಮ್ ಮಾಡ್ಕೊಂಬಿಡಬೇಕು, ಅಂದರೆ ಲೋ ಫ್ಲೇಮಲ್ಲಿ ಇರಬೇಕು. ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ಕೆದಕ್ರಿ ಈ ಥರ. ಕಡಲೆ ಬೀಜ ಗರ್ಗರಿ ಆದಷ್ಟು ಚೆನ್ನಾಗಿರುತ್ತೆ. ನೋಡಿ, ಮಸಾಲೆ ಕಟ್ ಮಾಡಿ ತೊಗೊಂಬಂದಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ನಾನು ಈ ಪ್ಯಾಕೆಟಲ್ಲಿ ಮುಕ್ಕಾಲು ಪ್ಯಾಕೆಟಷ್ಟು ಮಸಾಲೆ ಮಾತ್ರ ಹಾಕ್ತಾಯಿದ್ದೀನಿ. ಇದು puliogare ಪ್ಯಾಕೆಟ್ ಆಗಿರೋದ್ರಿಂದ ಇದರಲ್ಲೇ ಹುಣಸೆಹಣ್ಣು ಎಲ್ಲನೂ ಇರುತ್ತೆ, ಖಾರದ ಪುಡಿ, ಎಳ್ಳು ಪ್ರತಿಯೊಂದು ಹಾಕಿರ್ತಾರೆ, ಬೆಲ್ಲ ಸಹ ಇರುತ್ತೆ. ಆದರೆ ಇನ್ನು ಸ್ವಲ್ಪ ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ಇದರಲ್ಲಿ ಅಷ್ಟೊಂದು ಸಿಹಿ ಇರೋದಿಲ್ಲ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಈಗ ಬೆಲ್ಲದ ಪುಡಿ ಎಲ್ಲ ಮಿಕ್ಸ್ ಆಗೋ ಥರ ಕೆ ಸೌಟಲ್ಲಿ ಕೆದ್ಕೋಬೇಕು. ಒಂದು ಮೂರು ಬೆರಳು ಹಿಡಿಯೋಷ್ಟು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಗ್ಗರಣೆ ಹಾಕಲೇಬೇಕು ಅಂತೇನಿಲ್ಲ, ನೀವು ಹಾಗೆ ಮಿಕ್ಸ್ ಮಾಡ್ಕೊಂಡು ಕೂಡ ತಿನ್ಬೋದು. ಆದರೆ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಈಗ ನೆನೆಸಿಟ್ಟಿದ್ದ ಅವಲಕ್ಕಿ ಪುಡಿನ ಇದಕ್ಕೆ ಹಾಕ್ಕೊಳ್ಳೋಣ. ಅವಲಕ್ಕಿ ಎಲ್ಲ ಈ ಥರ ಪೆಂಟಿ ಪೆಂಟಿ ಥರನೇ ಇರುತ್ತೆ. ಅದನ್ನು ಸ್ಪೂನಲ್ಲೇ ನೀವು ಚೆನ್ನಾಗಿ ಈ ಥರ ಬಿಡಿಸ್ಕೊಳ್ಳಿ. ಕೈಯಲ್ಲಿ ಬಿಡಿಸಿದ್ರೂ ಆಗುತ್ತೆ, ಆದರೆ ನಾನು ಹಾಗೆ ಸ್ಪೂನಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈಗ gojjavalakki ರೆಡಿಯಾಗಿದೆ. ಇದ್ರ ಜೊತೆಗೆ ಒಂದು ಚಿಕ್ಕದಾಗಿ ಒಂದು ಸ್ವೀಟು ಇರಲಿ ಅಂತ ಇನ್ನೊಂದು ಸ್ವೀಟ್ ಸಹ ಮಾಡ್ತಾಯಿದ್ದೀನಿ. ಎರಡು ಟೀ ಸ್ಪೂನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಎರಡು ಸಲ ತೊಳೆದು ತೊಗೊಂಡು ಬರ್ತೀನಿ. ಈಗ ಬಸ್ತಿರೋಂಥ ಅವಲಕ್ಕಿನ ಒಂದು ಚಿಕ್ಕ ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಎರಡು ಟೀ ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ತಿನ್ನೋಕ್ಕೆ. ನನಗಂತೂ ಭಾರಿ ಇಷ್ಟ ಇದು. ಅವಾಗ ಅವಾಗ ಸುಮ್ಮ ಸುಮ್ಮನೆ ಆದರೂ ಮಾಡ್ಕೊಂಡು ತಿಂತಾ ಇರ್ತೀನಿ ನಾನು ಈ ಥರ. ನೀವು ಒಂದು ಸತಿ ಟ್ರೈ ಮಾಡಿ. ಅವಲಕ್ಕಿ ಮೊಸರಲ್ಲೇ ನೆನಿಬೇಕು, ಅವಾಗಂತೂ ಸಖತ್ತಾಗಿರುತ್ತೆ. ಮೊಸರು ಅವಲಕ್ಕಿ ಜೊತೆಗೆ gojjavalakki, ಆಹಾ ಸೂಪರ್ ಟೇಸ್ಟು. ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ. ಇದನ್ನು ಮಾಡೋಕ್ಕೆ ಐದು ನಿಮಿಷ ಕೂಡ ಜಾಸ್ತಿನೇ ಫ್ರೆಂಡ್ಸ್, ಅಷ್ಟು ಬೇಗ ರೆಡಿ ಆಗುತ್ತೆ ಇದು. ದಿಢೀರ್ breakfast ಗೆ ಹೇಳಿ ಮಾಡಿಸಿದ ರೆಸಿಪಿ. ನೀವು ಮನೇಲಿ ಖಂಡಿತ ಮಾಡೇ ಮಾಡ್ತೀರಾ. ಮಾಡಾದ್ಮೇಲೆ ಹೇಗೆ ಬಂತು ಅಂತ ಹೇಳೋದನ್ನು ಮರಿಬೇಡಿ. ಇದೇ ರೀತಿ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you friends.